ನೆಕ್ಸ್ಟ್ ಆಕಿಗೆ ಒಂದು ಸ್ಕೂಟಿ ಗಿಫ್ಟ್ ಮಾಡ್ತೀನಿ.
ಹಾ, ಅದೇ ಕನ್ಫ್ಯೂಸ್ ಆಗುತ್ತೆ. ಅಯ್ಯ ಬಾ ನೀನು. ಚೇರಿ ಚಕ್ಕಡಿ ಚೇರಿ ಚಕ್ಕಡಿ ಚೇರಿ ಚಕ್ಕಡಿ.
ಬರ್ಲೇನ? ಹಾಂ, ಏ ಭಾಳ ಕೊಡಬೇಡ, ಭಾಳ ಕೊಡಬೇಡ.
ಎಲ್ಲಿ ಬೀಳ್ತೀನಿ ರೊಜ್ಜನಾಗ ಸೈಯತ್ ಹೊಕ್ಕಿರ್ತೀನಿ, ನಿಂದ್ರಸಾಕ್ ಬರಲ್ಲ ಮತ್ತೆ. ಸುದೀಪ್ ಸರ್ ತಗತೆ ಕಾಣಕತ್ತೀನಿ.
ಎಂತ ದೊಡ್ಡದೇ.
ಭಾಳ ಡಬ್ಬಲ್ ಡಬ್ಬಲ್ ರೇಟ್ ಇಲ್ಲಿ.
ಅವಳ ಒಲವನಗಿ. ಏಳಕ್ಕೆ ತಿಂದ್ರ ವಜ್ರ, ಎಂಟಕ್ಕೆ ತಿಂದ್ರ ಬಂಗಾರ, ಒಂಬತ್ತಕ್ಕೆ ತಿಂದ್ರ ಬೆಳ್ಳಿ, ಹತ್ತಕ್ಕೆ ತಿಂದ್ರ ತಗಡು, ಹತ್ತರ ಮೇಲೆ ತಿಂದ್ರ ರಾಕ್ಷಸ ಅಂತ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Welcome back to Crazy Couples YouTube channel. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶುಭೋದಯ.
ಹಂಗೆ ಮಾಡಬಾರ್ದು ಉತ್ತರಗತೆ ಉತ್ತರಗತೆ ಹಂಗೆ ಮಾಡ್ತಾರನು?
ಹಂಗೆ ಅದು ಜೋಶ್ ಒಳಗಿದ್ದಾಗ ಹಂಗೆ ನಾವು.
ಹ್ಞೂ ನೀನೆ ಈಗ ಜಳಕ ಮಾಡಿ ಫ್ರೆಶ್ ಆಗ್ಯಾನ,
ದೇವರಿಗೆ ಹಾಕಿನಿ ಸುತ್ತ ನನಗ ನೀ ಬೇಕಂತ, ನಿನ್ನ ಪ್ರೀತ್ಯಾಗ ಗೆಳತಿ ನಾನು ಹೋಗಿನಿ ಸೋತ.
ಪೂಜೆ ಮಾಡ್ಯಾನ, ಪೂಜೆ ಮಾಡಿ ಇಟ್ಸ್ ಹೋಗ್ಯಾನ ನೋಡ್ರಿ.
ನಾಷ್ಟ ಮಾಡ್ಬೇಕು ಈಗ.
ಚಟ್ನಿ, ಉಪ್ಪಿನಕಾಯಿ, ಅನ್ನ ಸಾಂಬಾರು, ಇದು ರೊಟ್ಟಿ ಸಾಂಬಾರು, ರೊಟ್ಟಿ ಸಾಂಬಾರು.
ಈಗ ಅನ್ನ ಸಾಂಬಾರು. ಹ್ಞೂ, let's go.
ರೊಟ್ಟಿ ನೋಡ್ರಿ, ರೊಟ್ಟಿ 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 ರೊಟ್ಟಿ.
ಏನು ರೊಟ್ಟಿ ನೋಡ್ರಿ, ರೊಟ್ಟಿ ದುಬೈ ನೋಡ್ರಿ, ದುಬೈ ದುಬೈ. ದೇವರಿಗೆ ಹಾಕಿ ಸುತ್ತ ನನಗ ನೀ ಬೇಕಂತ ನಿನ್ನ ಪ್ರೀತ್ಯಾಗ.
ಯಾಕೆ ತಳಕ್ ಕುಂತಿ? ಊಟ ಮಾಡುವ ಹಾಡ್ಬಾರ್ದಂಗೆ.
ನೀ ತಿನ್ಬಾ,
ಹ್ಞೂ, ಮುಂಜೆ ಮುಂಜಾನೆ ತಿನ್ಲೇನು?
ಆಮೇಲೆ ಏನ್ ಮಾಡ್ತಿ? ಬುರ್ಸ್ ಮಾಡತಿ ದಿನ ಹನ್ನೆರಡಕ್ಕೆ ಹನ್ನೊಂದಕ್ಕೆ ಜಾಗ ಮಾಡ್ತದ ಬುರ್ಸಿ.
ಆಮೇಲೆ ತಿನ್. ನೀ ಏನ ದೊಡ್ಡ ದೊಡ್ಡ ತುತ್ತು ತಿಂತಿ ಅಂತ, ಸಣ್ಣ ಸಣ್ಣ ತುತ್ತು ತಿನ್ಬೇಕಂತ.
ಹೊಟ್ಟೆ ತುಂಬ ನನಗೆ ಯಾವ ಬರೀ ತಿನ್ನೋದ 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 ತೋರಿಸ್ತೀರಿ.
ತಿನ್ನದ ತಿನ್ನೋದ ಮಧ್ಯಾಹ್ನ ತಿನ್ನೋದು
ಮುಂಜಾನೆ ತಿನ್ನೋದು, ಮಧ್ಯಾಹ್ನ ತಿನ್ನೋದು, ಮತ್ತು ಸಂಜೆಗೂ ತಿನ್ನೋದು, ಏನಾರ ಸ್ನ್ಯಾಕ್ಸ್, ಮತ್ತೆ ರಾತ್ರಿನೂ ತಿನ್ನೋದು, ಬರೀ ತಿನ್ನೋದು ತಿನ್ನೋದು.
ತಿನ್ನೋದು ತಿನ್ನೋದು ಏನೈತಿ ಜೀವನದಾಗ? ತಿನ್ನೋದು ತಿನ್ನೋದು. ಕಣ್ ಬಿಡ್ರಿ ನೀವು ಕಣ್ಣು ಎಲ್ಲಾರು.
ಹ್ಞೂ ಹ್ಞೂ ನಾವು ಹೋಗ್ತೀವಿ ಈಗ ಕೆಲ್ಸಕ್ಕೆ, ಟೈಮ್ ಆಯಿತು. ಬಾಯ್ ಬಾಯ್. ಈಗ ಮನೆಗೆ ಊಟಕ್ಕೆ ಬಂದೀನಿ. ಏನು ಮಾಡಕತ್ತಾಳ ಇಲ್ಲ, ಸ್ಮೆಲ್ ಎಲ್ಲಿ ಮಟ್ಟ ಬರಕತ್ತಿ. ಏನು ಮಾಡ್ಯಾಳ ಏನು?
ಸೇಮ್ ಸುದೀಪ್ ಸುದೀಪ್ ಸರ್ ತಗತೆ ಕಾಣಕತ್ತೀನಿ.
ಅಂತ ನೋಡ್ದೆ ಡೊಕಾಸ್ ಬೋಕಾಸ್ ಬೋಳಿ ಹಿಡ್ಕೊ.
ಅದು ಎದ್ರಾಗ ಅಂದ್ರ ಎದ್ರಾಗ ಹಾಕೋತ ನೋಡಿ.
ಕೋಪದಲ್ಲಿ ತಾಕ ಮೈ ಮರೆತು ಅಂತ ಮೇಲೆ ಒಳ್ಳೆ.
ನಾನು ಇವತ್ತ ಕುಷ್ಕ ಮಾಡೀನಿ ನೋಡ್ರಿ, ಕುಷ್ಕ.
ದಮ್ ಹಚ್ಚಿ ಸ್ನ್ಯಾಕ್ ಬರಕ್
ದಮ್ ಮತ್ತಾಗುತ್ತಲ್ಲ
ಓಡಿ ಓಡಿ ಬರ್ತೀನಿ ತಗ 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 ತಗ.
ಮತ್ತು ಫೋರ್ತ್ ಫ್ಲೋರ್ ಅಲ್ಲ.
ಹ್ಮ್
ಹ್ಞೂ ಸ್ವಲ್ಪ ಮೊಸರು ಹಾಕೊಂತೀನಿ, ಇಷ್ಟ ಅಂತ ತಿನ್ನು.
ಉಳ್ಳಾಗಡ್ಡಿ
ಅಲ್ಲಂದ್ರೆ ಉಪ್ಪಿನಕಾಯಿ ಹಾಕಿ ಉಪ್ಪಿನಕಾಯಿ ತಿನ್ನು.
ಉಳ್ಳಾಗಡ್ಡಿ ಹಾಕ.
ಹ್ಞೂ ಉಳ್ಳಾಗಡ್ಡಿಯಾ?
ಹ್ಮ್
ಹ್ಞೂ
ಮಳೆ ಬಂದು ಹೊಡ್ತು, ಯೋ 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 ಅಂತ ಓಡೋಗ್ಯಾಳ ಅಲ್ಲಿ ಬಟ್ಟೆ ತಕೊಂಬರಕ್.
ಅಲ್ಲ, ಒಮ್ಮೆ ಒಮ್ಮೆ ಬಂದ್ಬಿಡ್ತು.
ಹ್ಮ್ ಹಂಗೆ ಅದು ಅದು ಮಳೆಯ ಪ್ರಭಾವ ಅದು. ಬರ್ರಿ ಊಟ ಮಾಡೋಮ. ವಾಯ್ಸ್ ಕೇಳ್ಸಕತ್ತಿಲ್ಲ ಅನ್ಸ ತಗಡಿನ ಸೌಂಡಿಗೆ.
ನಾನು ಜೊತೆಗೆ ತಿನ್ನಕತ್ತೀನಿ ಕುಷ್ಕ. ಚಲೋ ಆಗೈತಿ. ಇಷ್ಟ ಆಗಲ್ಲ ಇವನಿಗೆ ಕುಷ್ಕ ಪಷ್ಕ, ಹೌದಲ್ಲ?
ನೋಡಿ ತಿನ್ಬೇಕು, ಏನ್ ಮಾಡಕ್ ಬರ್ತ
ಹಾ.
ಅಲ್ಲ. ಸದ್ ಹೊಂಟಿನ ವಾಪಸ್ ಕೆಲ್ಸಕ್ಕ. ಏನಾಗೈತೆ ಅಂದ್ರ ಗಾಡಿ ಅಲ್ಲೇ ಹೊರಗೆ ಹಚ್ಕೊಂಡಿನಿ, ಮಳಿ ಬಂದ್ಬಿಟ್ಟೈತಿ ನೋಡ್ರಿ. ಫುಲ್ ಮಳಿ ಬಂದ್ಬಿಟ್ಟೈತಿ, ಮತ್ತೆ ಬಿಸಿಲು ಬಿದ್ದೈತಿ. ಈಗ ಸೀಟ್ ಮೇಲೆ ಸೀಟ್ ಫುಲ್ ತೊಯ್ದಿರ್ತ, ಮೊದಲೇ ಸ್ಪಂಜ್ ಎಲ್ಲ ನೀರು ಹಿರ್ಕೊಂಡ್ಬಿಟ್ಟಿರ್ತ. ಈಗ ಈ ಸದ್ದ ಹೋಗಿ ಕುಂತ್ನಿ ಅಂದ್ರ ಎಲ್ಲ ತೊಯ್ದು ಬಿಡುತ್ತೆ ಅಂದ. ಅದಕ್ಕೆ ಇಲ್ಲಿ ಒಂದು ಕವರ್ ಐತಿ, ಇದನ್ನ ಹಾಕೊಂಡು ಮ್ಯಾನೇಜ್ ಮಾಡ್ತೀನಿ. ಬಾಯ್
ಬಾಯ್
ಬಾಯ್ ಬಾಯ್, ಸೀದಾ ಸಂಜೆಗೆ ಸಿಗ್ತೀನಿ.
ಹಾಯ್ ಎಲ್ಲರಿಗೂ, ಗುಡ್ ಈವ್ನಿಂಗ್. ಪ್ರೇಮು ಬಂದ ಮನೆಗೆ, ಪಾಲಕ್ ತಗೊಂಬ ಅಂತ ಹೇಳಿದ್ದೆ, ಪಾಲಕ್ ತಗೊಂಬಂದಾನ. ಪಾಲಕ್ ಪಲ್ಯ ಮಾಡಬೇಕು. ಪಲ್ಯ ಅಂದ್ರೆ ಸುಮ್ಮ ಇದು ಏನದು ಬೆಳ್ಳುಳ್ಳಿ ಉಪ್ಪು ಹಾಕಿ ತಾಳಿಸ್ಬೇಕು. ಚಲೋ ಆಗುತ್ತೆ ಅದು, ಮಸ್ತ್ ಆಕತಿ ಪಾಲಕ್. ಅಂದ್ರೆ ಮನ್ಯಾಗ ಕಡಕ್ ರೊಟ್ಟಿ ಅದಾವಲ್ಲ, ಏನಾರ ಪಲ್ಯ ಮಾಡ್ಕೊಂಡು ಮಸ್ತ್ ಮಸ್ತ್ ತಿನ್ನಂಗೆ ಅನ್ಸುತ್ತೆ. ಈ ಸದ್ದ ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ, ಏನಪ್ಪ ಅದು, ಏನು ಕಮೆಂಟ್?
ನಾ ಓದಿಲ್ಲ, ನೀನೇ ಓದು.
ನಾನೇ ಓದಿದ್ದೆ ಅದೇ. ನಾನು ನನಗೆ ಗಾಡಿ ಕಲಿಸ್ಬೇಕಂತ ಪ್ರೇಮು ಗಾಡಿ ಕಲಿಸ್ಬೇಕು ನೋಡು, ಬರೀ ಟ್ರೈ ಮಾಡ್ತೀನಿ ನಾನು ಗಾಡಿ ಕಲಿಯಾಕ. ಅದಕ್ಕೆ ಈ ಸದ್ದ ಗ್ರೌಂಡಿಗೆ ಹೊಂಟೀವಿ.
ಬೈಕ್ ಓಡಿಸ್ಬೇಕಂತ ಬೈಕ್ ಓಡಿಸ್ತಾಳ ಈಗ.
ಇಲ್ಲೇ
ಓಡಿಸ್ತಾಳ, ಸ್ಕೂಟಿ ಓಡಿಸ್ತಾಳಕಿ, ಆದ್ರ ಬೈಕ್ ಓಡಿಸೋ ಡೌಟ್.
ಸ್ಕೂಟಿ ಓಡಿಸ್ತೀನಿ, ಅದು ಫುಲ್ ಯಾರೂ ಇರಬಾರ್ದು, ಮೇನ್ ರೋಡ್ ಇರಬೇಕು. ಸುಮ್ಮ ನಂಗೆ ಹೊಳ್ಸಕ್ಕೆ ಬರಲ್ಲ ಏನಿಲ್ಲ, ಸುಮ್ಮ ಹಿಂಗೆ ಚಾಲು ಮಾಡ್ಕೊಡ್ಬೇಕಾ, ಸೊಯ್ಯತ್ ಹೊಕ್ಕಿರ್ತೀನಿ, ನಿಂದ್ರಸಾಕ ಬರಲ್ಲ. ಮತ್ತೆ ಬ್ರೇಕ್ ಅದ ಹಾಕ್ತೀನಿ, ಸುಮ್ಮ ಹೋಗ್ತಿರ್ತೀನಿ.
ನಿಂದ್ರಸಕ್ ಬ್ರೇಕ್ ಹೆಂಗ್ ಹಚ್ತಿ?
ಹಿಂಗೆ ಕೈಲಿ ಹಚ್ತೀನಿ, ಬ್ರೇಕ್ ಹಚ್ತೀನಿ, ಕಾಲಿಲೆ ಹಚ್ಚಲ್ಲ.
ಖಾಲಿಲ್ಲ ಹಚ್.
ಹಿಂದೆ ಕುಂತಿರ್ತಾರೆ, ನೀ ಹಿಂದೆ ಕೂತಿರ್ತಿಲ್ಲ ಮತ್ತು ಸ್ವಲ್ಪ ಧೈರ್ಯ ಇರ್ತೈತೆ. ಮುಂದೆ ಒಬ್ಬಾಕಿಗೆ ಹೊಡ್ಯಾಕೆ ಬರಲ್ಲ, ಹಿಂದೊಬ್ರು ಕುಂದಿರ್ಬೇಕು.
ಆಯ್ತು, ನಡಿ
ಸದ್ ಹೊಂಟೀವಿ, ನೋಡಮ್ ಏನೇನಾಗುತ್ತೋ, ಬರುತ್ತೇನಿಲ್ಲ ಗೊತ್ತಿಲ್ಲ, ಟ್ರೈ ಮಾಡ್ತೀವಿ.
ಥಂಡಿ ಐತಿ, ಥಂಡಿ ಐತಲ್ಲ.
ಅಂದ್ರೆ ಮತ್ತೆ ವಿಡಿಯೋ ಯಾರು ಮಾಡ್ತಾರ?
ನಾ ಮಾಡ್ತೀನಿ ಬಾ.
ಹ್ಞೂ ನಾ ಬಿದ್ನಿ ಅಂದ್ರೆ
ಜಬ್ ತಕ್ ಹಮ್ ಹೈ ಕ್ಯೂ ಡರ್ತಾ ಹೈ ತುಮ್? ನೀ ಬೀಳ್ಸಲ್ ಬಾರಿ.
ಆಯ್ತಾ, ಅಂಜಿಕೆ ಬರಕತೈತಿ, ನೋಡಮ್ ನಡ್ರಿ. ಬರ್ರಿ ಸದ್ ಹೋಗುಮು. ಎಲ್ಲ ಕಿಟಕಿ ಹಾಕಕತ್ತಾನ ಇವತ್ತು ನಿನ್ ಪಾಳೆ. ಕಿಟಕಿ ಹಾಕಿ ಕಿಲಿಯಾಕ ಬಾ ನೀನೇ ಹೊರಗ.
ಹೌದು, ನೀವಾಗ ಗಾಡಿ ಒಳ
ಪ್ರತಿ ಸಲ ನಾ ಗಾಡಿ ಓಡಿಸ್ಲೆ, ಯಾರ ಮನ್ಯಾಗ ಒಯ್ದು ಗೇಟ್ ಒಳಗೆ ಹೋಗ್ಬಿಡ್ತು ನೋಡು ಮತ್ತೆ. ಹ್ಞೂ
ನಡಿ, ಚಲೋ ಹೊಡೆದಿಮ್ಮ ಚಮ್ಮಕ್ ಚಲೋ.
ಮಳೆ ಬಂದಿತ್ತು ತಗಳೆ, ಮಸ್ತ್ ಮಳೆ ಬಂದಿತ್ತು ನೋಡು. ಗಾಳಿ ಅಂತರೂ ತಗಡೆಲ್ಲ ಬರ್ರ ಬರ್ರ ಅನ್ನಾಗ್ತಿದ್ವು, ಹಂಗೆ ಬಂದಿತ್ತು ಗಾಳಿ. ಹ್ಞೂ
ಹಾ
ಹೋಗುಮೇ ನಡಿ.
ನಡಿ.
ಈಗ ಹೊಂಟಿವಿ ಗ್ರೌಂಡಿಗೆ. ಯಾವ್ದಂದ್ರ ವಿದ್ಯಾರಣ್ಯಪುರ ಗ್ರೌಂಡು ನೋಡ್ರಿಲ್ಲ. ಅಪಾರ್ಟ್ಮೆಂಟ್ ಎಷ್ಟು
ಫುಲ್ ಮ್ಯಾಲೆ ಹೋಗಿ
ಮಾಡಕತ್ಯ.
ಯಾವ್ದಿದು?
ಸುಮಧುರ ವಿದ್ಯಾರಣ್ಯಪುರಕ್ಕೆ ಹೊಂಟಿವಿ. ಅಲ್ಲೇ ಒಂದ್ ದೊಡ್ಡ ಗ್ರೌಂಡ್ ಐತಿ. ಆದ್ರೆ ಇವತ್ ಮಳಿ ಬಂದೈತಿ, ಎಲ್ಲಿ ಬೀಳ್ತೀನಿ ರೊಜ್ಜನ್ಯಾಗ ಅನ್ನಕತೈತಿ ಅನ್ಸಾಕತೈತಿ ನನಗ.
ಏನ್ ಬೀಳಲ್ಲ.
ಕಲಿಸ್ತೀನಿ ಅಂದಾನ, ಏನ ಅದೇನ ಏನೇನ ಅಂತಾರ, ಕ್ಲಚ್ ಅಂತ ಅದೇನೇನ ಅಂತ ಗೇರ್ ಅಂತ ಗೊತ್ತಿಲ್ಲ ನನಗ. ನೋಡಮ್ ಕಲಿಸ್ತೀನಿ ಅಂದಾನ, ನೋಡಮ್ ಏನಾಗತ್ತ, ನೋಡಮ್ ಬರ್ರಿ. ಬೆಂಗಳೂರ್ನಾಗ ಚಂದ ಚಂದ ಅಪಾರ್ಟ್ಮೆಂಟ್ ಅದಾವಲ್ಲ.
ನೋಡಿ ಹೆಂಗೈತಿ ಹೆಂಗೈತಿ ನೋಡಿ ಅಲ್ಲಿ ಒಳಗೆ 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 ಯಾರು ಬರೀ ಗಾಡಿ ಹೊಡಿಬಿಟ್ಟು ಅದನ್ನ ನೋಡ್ರಿ.
ಹೌದು, ಈ ರೋಡಿಗೆ ಹೋದಾಗ ಒಂದ್ಸತ ಅದೇ ಅಪಾರ್ಟ್ಮೆಂಟ್ ನೋಡ್ಬಿಟ್ಟು ನಾನು. ಅಂದ್ರ ಲೈಟಿಂಗ್ಸ್ ಅದು ಇರ್ತಾವಲ್ಲ, ಚಂದ ಕಾಣತ್ತ.
ಪೂರಾ ರೋಡ್ Traffic jam.
ಹೌದಲ್ಲ, ಬರೀ ಕಾರು ಅದ ಅಂತ.
ಕಾರ್ ನೋಡ್ರಿ, ಇದು ಸೇಮ್ ನೋಡಾಕ ಸ್ವಿಫ್ಟ್ ತರಾನೇ ಇರುತ್ತೆ, ಮಿನಿ ಕೂಪರ್ ಅಂತ. ಹೆಂಗ ಇರುತ್ತ ಅಂದ್ರ ಕಾರ್ ಅರವತ್ ಎಪ್ಪತ್ ಲಕ್ಷ ರೂಪಾಯಿ ಏನ್ ಐತಿ ಇದಕ್ಕ.
ಹಾ, ಬರೇ ಕಾರ್ ನೋಡ್ದ್ಯಾ ಕಾರ್ ನೋಡ್ದ್ಯಾ.
ಭಾರಿ ಅಂದ್ರ ಭಾರಿ ಕಾರ್ ಇದು. ಚೋಟೆ ಇಷ್ಟೇ ಇಷ್ಟೇ ಇರುತ್ತೆ ಕಾರ್.
ಹ್ಮ್
ಮುಂದಾಸ್ ತೋರಿಸ್ತೀನಿ ಬರ್ರಿ ನೀವು.
ಏ ಅವ್ರ ವಿಡಿಯೋ ಮಾಡಿದ್ರ ಏನ್ ಅನ್ಸತ್ತ. ಬರೇ ಕಾರು ಕಾರು ಇದೇ ಆಯ್ತು ನಿಂದು, ಹೌದಿಲ್ಲ?
ಗ್ರೌಂಡಿಗೆ ಬಂದಿ ನೋಡ್ ಕಾರ್
ಗ್ರೌಂಡಿಗೆ ಬಂದ್ವಿ. ಹಾ, ಸ್ವಲ್ಪ ಸ್ವಚ್ಛ ಐತಿ.
ನೋಡಕ್ ಸೇಮ್ ಸ್ವಿಫ್ಟ್ ತರಾನೇ, ಆದ್ರೆ ಸ್ವಿಫ್ಟ್ ಅಲ್ಲ.
ಹ್ಮ್ ಬರ್ರಿ ಒಳಗ್ ಹೋಗೋ.
ಒಳಗ್ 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 ಗಾಡಿ ಬಿಡಲ್ಲ
ಒಳಗ ಹೌದಾ, ಬಿಡಲ್ಲೇನ?
ಗೊತ್ತಿಲ್ಲ.
ಹ್ಮ್ ಹ್ಮ್ ಎಲ್ಲಿ ಕಲ್ಲದು ಅದಾವೇನೇನ?
ಕ್ರೀಡಾಂಗಣ
ಹೋಗಿ ಕಲ್ಲು ಡಚ್ಕಿಲ್ಲ ಅಂತ ಹಾಸಿದ್ನಿ ಅಂದ್ರೆ ಹೆಂಗ?
ಇಲ್ಲ.
ಎಷ್ಟು ಖಾಲಿ ಐತಿ, ಆ ಕಡೆ ಎಲ್ಲ ಆಟ ಆಡಕತ್ತಾರ.
ಹಾಂ, ಈ ಸದ್ದ ಇಲ್ಲಿಂದ ಅಲ್ಲಿ ಮಟ್ಟ ಖಾಲಿ ಐತಿ ರೋಡ, ಅಲ್ಲಿ ಮಟ್ಟ ಓಡಿಸ್ತಾಳೆ ಈ ಸದ್ದ.
ಹಾ ಹ್ಮ್
ನಾ ಫಸ್ಟ್ ಹಿಂದ್ ಕುಂದಿರ್ತೀನಿ, ಫಸ್ಟ್ ಹಿಂದ್ ಕುಂತ್ ನಾನು ತೋರಿಸ್ನಕ್ಕೀಗ, ಆಮೇಲೆ ಸಿಂಗಲ್ ಬಿಡ್ತೀನಿ ನೋಡು.
ಹಾ ಯಪ್ಪ, ನನಗ ಅಂಜಿಕೆ
ಇಲ್ಲ ನಾ ಹಿಡ್ಕೊಂಡಿರ್ತೀನಿ ನಾ. ಹಾಂ ಬಾ.
ಬರೇ ಕೈ ಈ ಕಡೆ ಬರಂಗಿಲ್ಲ.
ನಾನೇ ಮೂವ್ ಮಾಡ್ಬೇಕಂತ ಮಾಡಿದ್ದೆ, ಆಕಿನ ಕೈಲೇ ಮೂವ್ ಮಾಡ್ಸಮ್ ನೋಡಮ್ಮ ಹೆಂಗ್ ಮೂವ್ ಮಾಡ್ತಾಳ. ಇದು ಕ್ಲಚ್ ಹಿಡ್ಕೊ, ಹಿಡ್ಕೊ ಅದು.
ಇದಾ?
ಹಾಂ ಹಾಂ, ಇದು ಗೇರ್ ಹಿಂದ ಹಾಕು.
ಹಾ, ಫುಲ್ ಹಿಡ್ಕೊಂಡೇ ಇರ್ಬೇಕೇನು?
ನಾ ಇಲ್ಲ ನಾ ಹೇಳ್ತೀನಿ, ನೀ ಅದು ಹಿಡ್ಕೊಂಡ್ಯಾ ಫುಲ್ ಹಿಡ್ಕೊ, ಹಾಪ್ ಹಿಡ್ಬೇಡ.
ಹ್ಮ್ ಹ್ಮ್ ಇದು ಹ್ಮ್
ಹಾಂ, ಇದು ತುಳಿ ಹಿಂದ. ಹಾಂ ಹಾಂ, ಸ್ಲೋ ಆಗಿ ಕ್ಲಚ್ ಬಿಡು, ಸ್ಲೋ ಆಗಿ ಕ್ಲಚ್ ಬಿಡು, ಎಕ್ಸಿಲೇಟರ್ ರೈಸ್ ಮಾಡು, ಸ್ಲೋ ಬಿಡು, ಇದು ಸ್ಲೋ ಬಿಡು.
ಹ್ಮ್
ಹಾಂ, ಹಂಗೆ ಇದು ಎಕ್ಸಿಲೇಟರ್ ರೈಸ್ ಮಾಡು. ಹಾಂ, ಮಾಡು ಹಂಗೆ. ಹಾಂ, ಮಾಡಂಗೆ ಸ್ಟ್ರೈಟ್ ಹೋಗ್ಲಿ ಹಂಗೆ ಇಡಿ, ಒಳ್ಳೆ ಕ್ಲಚ್ ಇಡಿ. ಹಾಂ, ಇನ್ನೊಂದು ಗೇರ್ ಹಾಕು. ಹಾಂ, ಬಿಡು ಬಿಡು ಬಿಡು, ಹಂಗೆ ಬಿಡು.
ಇವ
ಏ ನೀ ನಾವು ಬಂದು ಬೀಳಿಸ್ಬಿಟ್ಲಪ್ಪ ಗಾಡಿ.
ನನಗ್ ಬರಲ್ಲ ಇದು, ಬಿಡಬಾರ್ದೇನು?
ಹಾಂ, ಅದು ಸ್ಲೋ ಬಿಡ್ಬೇಕು, ಹಿಂಗೆ ಒಮ್ಮೆಲೆ ಬಿಟ್ಟು ಬಿಡಬಾರ್ದು.
ಹೌದೇನು?
ಹ್ಞೂ, ಈ ಸತ್ತಡಿ ಫುಲ್ಲು ಸ್ವಲ್ಪ ಮೂವ್ ಮಾಡಿಕೊಟ್ಟು ಆಮೇಲೆ ಓಡ್ಸಕ.
ತಡಿ.
ನಾ ಹಿಡ್ಕೊಂಡು ನಾಳೆ ನೀ ಇದು ಟೆನ್ಷನ್ ತಗೋಬೇಡ.
ಹಾ,
ಹಾಂ, ಇದು ಗೇರ್ ಹಾಕು.
ಏನಕ್ಕ?
ಹ್ಞೂ, ಹಿಂದೆ ಹಾಕ್ತಾರ ಮುಂದೆ ಹಾಕ್ತಾರ, ತಡಿ ಒಂದು ನಿಮಿಷ ನೋಡ್ರಿ.
ಹಿಂದ ಹಿಂದ
ಓಡ್ಸಾಕತ್ತಾಳ. ಹಾಂ, ಸಾವಕಾಶ ಕ್ಲಚ್ ಬಿಡು, ಕ್ಲಚ್ ಬಿಡು. ಹಾಂ, ಸಾವಕಾಶ ಕ್ಲಚ್ ಬಿಡು. ನೋಡ್ರಿ ಓಡ್ಸಾಕತ್ತಾಳ ಗಾಡಿ. ಒಂದ್ ಎರಡು ರೌಂಡ್ ಹೊಡೆಯಂಗ್ ಕಾಣ್ತಾಳ ಆಕಿ. ಹಾ, ಓಡ್ಸು ಹಂಗೆ ಒಳ ಸಾವಕಾಶ. ಗೇರ್ ಗೀರ್ ಏನೋ ಹಾಕ್ಬೇಡ, ಎರಡನೇ ಗೇರ್ ಒಳಗೆ. ಹಾ, ಹಿರೇ ಎಕ್ಸಿಲೇಟರ್ ಕೊಡು. ಹಾ, ಕೊಡು ಹಂಗೆ. ಹೇಳಿಲ್ಲೇನು ನಾನು?
ಬೇಡ.
ಹಾ ಹಾ, ಹೊಡಿ ಹಂಗೆ ರೌಂಡ್ ಹೊಡಿ. ಸಾವಕಾಶ ಸಾವಕಾಶ, ಬದುಕ್ ಬದುಕ್ ಮಾಡ್ಬಾರ್ದು, ಸ್ಲೋ ಎಕ್ಸಿಲೇಟರ್ ರೈಸ್ ಮಾಡ್ಬೇಕು.
ಹಾ,
ಹಾ, ಸ್ಲೋ. ಇನ್ನೊಂದು ರೌಂಡ್ ಹೊಡಿ. ಒಂದ್ ರೌಂಡ್ ಹೊಡ್ದಾಳ ಈಗ, ಇನ್ನೊಂದು ರೌಂಡ್ ಹೊಡ್ಯಾಕತ್ತಾಳ. ಹಾ, ಹೊಡಿ, ಸ್ಲೋ ಎಕ್ಸಿಲೇಟರ್ ಕೊಡು, ಫುಲ್ ಹೊಳಸ್ಬೇಡ. ಓಕೆ, ಆಗೈತಲ್ಲ ಚಾಲೆಂಜ್ ಕಂಪ್ಲೀಟ್. ಹ್ಮ್, ಈ ಸದ್ದ ಒಬ್ಬಾಕೆ ಓಡ್ಸಾಕತ್ತಾಳ, ನಾ ಕುಂತಿಲ್ಲ ಹಿಂದ. ಹಾ, ಬಿಡು ಸಣ್ಣ ಕ್ಲಚ್, ಕ್ಲಚ್ ಬಿಡು ಸಣ್ಣ, ಎಕ್ಸಿಲೇಟರ್ ಕೊಡು. ನಾ ಹಿಡ್ದಿರ್ತ ನಾಳೆ, ನೀ ಅಂಜ್ಬೇಡ. ಹಾ, ಏ ಭಾಳ ಕೊಡಬೇಡ, ಭಾಳ ಕೊಡಬೇಡ, ಸ್ಲೋ ಸ್ಲೋ ಕೊಡು. ಹೊಳಸಿ ಕಡೆ ಹೊಳಸ. ಹಾ, ಎಕ್ಸಿಲೇಟರ್ ಜಾಸ್ತಿ ರೇಸ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಮಾಡು, ಸ್ವಲ್ಪ ಮಾಡು. ಹಾ, ಸ್ವಲ್ಪ ಮಾಡು, ರೇಸ್ ಮಾಡು, ಕ್ಲಚ್ ಬಿಡು. ಹಾ, ಕ್ಲಚ್ ಬಿಡು, ಹೇಳ್ತೀನಿ ನೀನು ತಾನೇ ಹೋಗುತ್ತಾಳದು. ಕ್ಲಚ್ ಬಿಡು ನೀನು ಬರೇ. ಹಾ, ರೇಸ್ ಮಾಡಬೇಡ, ಎಕ್ಸಿಲೇಟರ್ ರೇಸ್ ಮಾಡಬೇಡ, ಎಕ್ಸಿಲೇಟರ್ ರೇಸ್ ಮಾಡಬೇಡ, ಎಕ್ಸಿಲೇಟರ್ ರೇಸ್ ಮಾಡಬೇಡ. ಈ ಕಡೆ ಹೊಳಸ್ ಗಾಡಿ.
ನಿಂದರು.
ಹ್ಮ್, ಕ್ಲಚ್ ಬಿಡು, ಬರೇ ಕ್ಲಚ್ ಬಿಡು, ತಾನೇ ಹೋಗುತ್ತದ.
ಹಾ,
ಹಂಗನ್ ಬಿಡು ಅಂದ್ರೆ ಬುದುಕ್ ಬಿಟ್ಟ ನೋಡು. ಕ್ಲಚ್ ಬಿಡು, ಸ್ಟಾರ್ಟ್ ಮಾಡು ವಾಪಸ್, ಸ್ಟಾರ್ಟ್ ಮಾಡು.
ಮತ್ ನೀನೇ ಬಿಡ ಅಂದಲ್ಲ, ಗೇರ್ ಹಾಕ್ಬೇಕಾನು?
ಗೇರ್ ತೆಗಿ, ಗೇರ್ ತೆಗಿ, ಹಾಕ್ಬಾರ್ದು, ತೆಗಿಬೇಕು, ಹಿಂದೆ ಮುಂದೆ ಮಾಡ್ಬೇಕು, ಕ್ಲಚ್ ಹಿಡ್ಕೋಬೇಕು. ಹಾ ಹಾ, ಈಗ ಹೊಡಿ ಕಿಕ್, ಬ್ರೇಕ್ ಹಿಡ್ಕೊ, ಮುಂದಿನ ಬ್ರೇಕ್ ಹಿಡ್ಕೊ, ಗಾಡಿ ಹಿಂದೆ ಹೋಗುತ್ತಿಲ್ಲ. ಹಾ ಹಾಂ ಹೊಡಿ, ಕ್ಲಚ್ ಬಿಡ ಅಲ್ಲಿ, ಕ್ಲಚ್ ಹಿಡಿದು ಹೊಡ್ಯಾಕತ್ತಾಳ ನೋಡಿಕಿ. ಹ್ಞೂ ಅದಕ್ಕೆ ಹಂಗೆ ಯಾಕಂದೈತಿ, ಮತ್ತೆ ಹೊಡಿಬೇಕು, ಫೋರ್ಸ್ ಬೀಳ್ಬೇಕು ಅದಕ್ಕೆ. ಹಾಂ ಈ ಸದ್ಯ ಏನು ಮಾಡ್ತಿ, ಕ್ಲಚ್ ಹಿಡ್ಕೊ, ಹೇಳ್ತೀನಿ ಕರೆಕ್ಟಾಗಿ ಕೇಳ, ನನ್ನ ಮಾತಿನ ಕಡೆ ಲಕ್ಷ್ಯ ಕೊಡು.
ಮತ್ತೆ ಹಿಡ್ಕೋಬೇಕು. ಬ್ರೇಕ್ ಬಿಡ್ಲ್ಯಾ? ಹಾ,
ಎಕ್ಸಿಲೇಟರ್ ಜಾಸ್ತಿ ಒಟ್ಟ ರೈಸ್ ಮಾಡಬೇಡ.
ಸಾವಕಾಶ ಹಿಂಗ್ ಬಿಡ್ಬೇಕಾನ?
ಹಾಂ ಕ್ಲಚ್ ಹಾಕಿ, ಇದು ಗೇರ್ ಹಾಕಿ, ಕ್ಲಚ್ ಹಾಕಣಾಗತ್ತೆ ನೋಡಿ ಒಬ್ಬ ಹಿಂದಲೇ.
ಹ್ಮ್
ಹಾಂ ಏ ಯಾಡ ಹಾಕ್ತಿಲ್ಲ ನೀವು ಒಮ್ಮೆ, ಯಾಡ ಹಾಕ್ಯಾಳ ಒಮ್ಮೆ. ಹಾಂ ಸ್ಲೋ ಕ್ಲಚ್ ಬಿಡು ಸಾಕು, ಸ್ಲೋ ಕ್ಲಚ್ ಬಿಡು, ಎಕ್ಸಿಲೇಟರ್ ಕೊಡಬೇಡ, ಅದು ಆಟೋಮೆಟಿಕ್ ಐತಿ, ಇದು ಆಗತ್ತೆ.
ಹ್ಮ್
ರೇಸ್ ಮಾಡಿ ನಾನು ಬಿಡು. ಹಾಂ ಬಿಡು, ಕ್ಲಚ್ ಬಿಡು, ಕ್ಲಚ್ ಬಿಡು. ಹಾಂ ಈ ಕ್ಲಚ್ ಹಿಡಿ, ಕ್ಲಚ್ ಹಿಡಿ, ಇನ್ನೊಂದು ಗೇರ್ ಹಾಕು. ಹಾಂ ಈಗ ಎಕ್ಸಿಲೇಟರ್ ಸ್ಲೋ ಕೊಡು, ಕ್ಲಚ್ ಬಿಡು, ಬಿಡು ಕ್ಲಚ್ ಬಿಡು. ಎಕ್ಸಿಲೇಟರ್ ಎಕ್ಸಿಲೇಟರ್ ಕೊಡಬೇಕು, ಎಕ್ಸಿಲೇಟರ್ ಕೊಡಬೇಕು.
ಸಾವಕಾಶ ಬಿಡಕತ್ತೀನಿ
ಸೆಕೆಂಡ್ ಗೇರ್ ಒಳಗೆ ಎಕ್ಸಿಲೇಟರ್ ಇರ್ಬೇಕು. ಹ್ಞೂ ಅಡಿ ಕಿಕ್ ಒಳ್ಳೆ ಸಿಂಗಲ್ ಓಡಿಸೇ ಓಡಿಸ್ಬೇಕು ಇವತ್ತಕ್ಕೆ. ಅಡಿ ಕಿಕ್ ಹೊಡ್ಕೊಳ್ಳೇನ?
ನಾ ಹೊಡ್ಕೋತೀನಿ.
ಒಂದೇ ಗೇರ್ ಹಾಕ್, ಕ್ಲಚ್ ಹಿಡ್ಕೊ, ಒಂದೇ ಗೇರ್ ಹಾಕ್. ಹಾಂ ಹಾಕ್, ಈಗ ಬಿಡು, ಬರೀ ಕ್ಲಚ್ ಬಿಡು, ರೇಸ್ ಕೊಡಬೇಡ.
ಹೌದಾ?
ಹಾಂ ಸಾಕಾಸ್ ಬಿಡು ಕ್ಲಚ್ ಅಷ್ಟೇ, ಬಿಡು ಬಿಡು ಕ್ಲಚ್ ಸಾಕಾಸ್ ಬಿಡು, ಬಿಡು ಕ್ಲಚ್ ಬಿಡು.
ನಿಂದ್ರ ನಿಂದ್ರ ಮಂದಿ ಅಂತಾರ.
ಹಾಂ ತಡಿ ಅಂದ್ರೆ ತಡಿ, ಅವ್ರ ಹೋಲ್ ತಡಿ ತಡಿ, ಕ್ಲಚ್ ಬಿಡಬೇಡ.
ಹಾ,
ಹಿಡ್ಕೊಂಡಿನ ಮತ್ತೆ ಜಿಗಿ ಜಿಗಿಸಿ ನೀನು ಟ್ರೈ ಮಾಡಕತ್ತಾಳ, ಕಲಿಸ್ತೀನಿ.
ಇಲ್ಲ
ಹಾಂ ಕ್ಲಚ್ ಬಿಡು, ಸ್ಲೋ ಕ್ಲಚ್ ಬಿಡು.
ಹಿಡ್ಕೊ
ಹಾಂ ಹಿಡ್ಕೊಂಡು ನೀ ಟೆನ್ಷನ್ ತೊಗೊಬೇಡ ಅನ್ನಕತ್ನಿಲ್ಲ.
ಬಿಡ್ಲಾ?
ಹಾಂ ಹಾಂ ಕ್ಲಚ್ ಹಿಡ್ಕೊ.
ಹಾ,
ಹಂಗಲ್ಲ, ಸ್ಟಾರ್ಟ್ ಮಾಡಿ ಹೇಳ್ತೀನಿ.
ಒಂದ್ಸತಿ ಕಲಿಸ್ಬಾ ನೀ ಹೆಂಗ್ ಮಾಡ್ಬೇಕ.
ಇಲ್ಲ ಸ್ಟಾರ್ಟ್ ಮಾಡಿ ಹೇಳ್ತೀನಿ ಗಾಡಿ. ಇವತ್ತೇನೀಕಿ ಹೊಡ್ಯಂಗೆ ಕಾಣಲ್ಲ ಗಾಡಿ. ಇಡಿ ಸೀದಾ ಸೀದಾ. ಹಾಂ ಹೋಲೆ. ಹಾಂ ಕ್ಲಚ್ ಬಿಡು, ಕ್ಲಚ್ ಬಿಡು, ಕ್ಲಚ್ ಕ್ಲಚ್ ಬಿಡು, ಕ್ಲಚ್ ಬಿಡು, ಕ್ಲಚ್ ಬಿಡು.
ನಿಂದ್ರ
ಹಾಂ ಹಾಂ ಹೋಲೆ ಹಂಗೆ. ಈಗ ಇನ್ನೊಂದು ಗೇರ್ ಹಾಕ್ ಹಂಗೆ. ಇಲ್ಲೇ ರೌಂಡ್ ಆಡಕತ್ಲಕ್ಕಿ. ಎಕ್ಸ್ಲೇಟರ್ ಕೊಡು, ಎಕ್ಸ್ಲೇಟರ್ ಕೊಡು, ಎಕ್ಸ್ಲೇಟರ್ ಕೊಡು. ಅಷ್ಟು ಬೇಡ, ಸ್ವಲ್ಪ ಕೊಡು. ಎಕ್ಸ್ಲೇಟರ್ ಕೊಡು, ಕ್ಲಚ್ ಬಿಡು, ಕ್ಲಚ್ ಬಿಡು, ಕ್ಲಚ್ ಬಿಡು, ಕ್ಲಚ್ ಬಿಡು. ಹ್ಮ್ ಸುಸ್ತಾಗಿ ಹೋತ್ ನನಗ, ಆದ್ರೆ ಒಂದ್ ರೌಂಡ್ ಹೊಡಸ್ಬೇಕು. ಹಂಗಲ್ಲ, ಹಿಡ್ಕೊ. ಹ್ಮ್ ಕ್ಲಚ್ ಹಿಡಿ, ಕ್ಲಚ್ ಹಿಡಿ, ಗೇರ್ ಹಾಕ್.
ಬಿಡ್ಬೇಡ. ಹಾ
ಹಾಂ ಹಾಂ ಬಿಡು, ಕ್ಲಚ್ ಬಿಡು. ನಾ ಹೆಂಗೆ ಹೇಳಿ ನಂಗೆ ಕ್ಲಚ್ ಬಿಡು.
ಹ್ಮ್
ಹಾಂ ಎಕ್ಸ್ಲೇಟರ್ ಕೊಡು, ಎಕ್ಸ್ಲೇಟರ್ ಕೊಡು. ನಾ ಹೆಂಗೆ ಹೇಳಿ ಕ್ಲಚ್ ಹೆಂಗೆ ಬಿಡು ಅಂದಿನಿ, ಹಂಗೆ ಬಿಡು ಬಿಡು. ಹ್ಞೂ ಹಾಂ ಕ್ಲಚ್ ಹಿಡ್ಕೊ.
ಹ್ಮ್
ಹಾಂ ಗೇರ್ ಹಾಕ್. ಹ್ಞೂ ತಡಿ, ಅಷ್ಟೇ ಹಿಡ್ಕೊ.
ಹ್ಮ್
ಹಾಂ ಈಗ ಬಿಡು ಕ್ಲಚ್ ಬಿಡು, ಕ್ಲಚ್ ಬಿಟ್ಟು ಬಿಡು, ಪೂರಾ ಬಿಟ್ಟು ಬಿಡು. ಹಾಂ ಈಗ ಇನ್ನೊಂದು ಗೇರ್ ಹಾಕ್. ಏ ಕ್ಲಚ್ ಹಿಡ್ದಾಕ. ಹಾಂ ಈಗ ಪೂರಾ ಕ್ಲಚ್ ಬಿಡು. ಹಾಂ ಎಕ್ಸ್ಲೇಟರ್ ಕೊಡು, ಕೊಡಿ ಎಕ್ಸ್ಲೇಟರ್. ಹಾಂ ಸಾವಕಾಶ ಕೊಡು. ಹೊಂಟ ನೋಡ್ರಿ ಒಬ್ಬಾಕೆ. ಬರ್ಲ ಏನ?
ಅಂಜಾಳ ಹುಡುಗಿ. ಏ ಸ್ಲೋ ಎಕ್ಸಲೇಟರ್ ಜಾಸ್ತಿ ಮಾಡಂಗಿಲ್ಲ. ಹಾ ಆಕಿಗಿನ ಹಾ ಕ್ಲಚ್ ಹಿಡಿ, ಕ್ಲಚ್ ಹಿಡಿ. ಹಾ ಸಾವಕಾಶ ಬ್ರೇಕ್ ಹಿಡಿ, ಕೈ ಅಂತ ಸಾವಕಾಶ ಹಿಡಿ. ಓ ನೈಸ್ ಪಾರ್ಕಿಂಗ್. ಕ್ಲಚ್ ಬಿಟ್ಟು ಬಿಡಿ, ಬ್ರೇಕ್ ಗಟ್ಟಿ ಹಿಡಿದು. ಹಾ ಬಿಡು. ಸ್ಟ್ಯಾಂಡ್ ಹಚ್, ಈ ಕಡೆ ಇರುತ್ತೆ ಸ್ಟ್ಯಾಂಡ್. ಓ ನಿಮ್ಮ ಸರಿ ಕಾಲ್ ತೆಗಿ ಹೇಳಿ. ಸುಸ್ತಾಗಿ ಹೋಯ್ತು ನನಗೆ ಫಸ್ಟ್ ಟೈಮ್ ಆಕಿ ನಾ ಗಾಡಿ ಕೆಲಸ ಆಗತ್ತಿದ್ದು. ಮೊದಲು ಯಾವಾಗಾರ ಕಲ್ಸಿದ್ರೆ ಈಸಿ ಆಕಿತ್ತು, ಫಸ್ಟ್ ಟೈಮ್ ಅಲ್ಲ, ಅದಕ್ಕೆ ಫುಲ್ ಸುಸ್ತು ಮಾಡಿಬಿಟ್ಲು ಹುಡುಗಿ.
ಚೇರಿ ಚಕ್ಕಡಿ ಚೇರಿ ಚಕ್ಕಡಿ ಚೇರಿ ಚಕ್ಕಡಿ ಗಾಡಿ ಕಲ್ತ್ನಪ್ಪ.
ಹೆಂಗಾತು ಗಾಡಿ ಓಡಿಸಿ, ಹೆಂಗ ಅನಿಸ್ತ?
ಹಾ ಸ್ವಲ್ಪ ಅಂಜಿಕೆ ಬರ್ತೈತಿ.
ಹಾ
ಹಾ ಅಂದ್ರ ಬ್ಯಾಲೆನ್ಸ್ ಇರ್ಬೇಕು, ಬ್ರೇಕ್ ಅದು ಕ್ಲಚ್ ಯಾವಾಗ ಯಾವಾಗ. ಈಗ ಇವಾಗ ಇವತ್ತು ಕಲ್ತ್ನಲ್ಲ.
ಸೈಕಲ್ ಕಲ್ತವ್ರಿಗೆ ಬೈಕ್ ಕಲಿದು ಈಸಿ, ಒಂದು ಸೆವೆಂಟಿ ಪರ್ಸೆಂಟ್ ಕಲ್ತಂಗೆ ಅವರು ಬ್ಯಾಲೆನ್ಸ್ ಮಾಡೋದು.
ಹಾ
ಜಸ್ಟ್ ಗೇರ್ ಕಲ್ಕೊಂಡ್ರೆ ಆಯ್ತು.
ಗಾಡಿ ಕಲ್ತ್ನಪ್ಪ, ಫಸ್ಟ್ ಟೈಮ್ ಕಲ್ತ ನಾನು ಗಾಡಿ.
ಹ್ಮ್ ಸೈಕಲ್ ಸೈಕಲ್ ಓಡ್ಸಕ್ ಬರ್ತಕಿ.
ಸ್ಕೂಟಿ ಹೆಂಗ
ಒಂದ್ಸಲ ಸ್ಕೂಟಿನೂ ಓಡಿಸಿದ್ದೆ ಇಲ್ಲೇ ಬೆಂಗಳೂರೊಳಗೆ, ಸ್ಕೂಟಿನೂ ಓಡ್ಸಕ್ ಕೊಟ್ಟಿದ್ದೆ ಆಕಿ.
ಸ್ಕೂಟಿ ಹಿಂಗ್ ಮಾಡಿ ಬರ್ರ ಅನಿಸ್ತೀನಿ.
ಸ್ಕೂಟಿನೂ ಇಲ್ಲೇ ಬೆಂಗಳೂರೊಳಗೆ ಓಡ್ಸ ಹಾಕಿ, ಅಲ್ಲಿ ಏರಿಯಾ ಒಳಗೆ ಓಡ್ಸಾಡೀನಿ. ಸ್ಕೂಟಿ ಹಿಂಗೆ ಇಟ್ಕೊಂಡಿರ್ತೀವಿ, ಸುಮ್ಮನೆ ಎಕ್ಸ್ಲೇಟರ್ ಕೊಡೋಣ ಕೊಡ್ತಾವ. ಇದು ಕ್ಲಚ್ ಗೇರ್ ಆಗುತ್ತಲ್ಲ.
ಹಾ ಅದೇ ಕನ್ಫ್ಯೂಸ್ ಆಗತ್ತೆ.
ನೆಕ್ಸ್ಟ್ ಆಕಿಗೆ ಒಂದು ಸ್ಕೂಟಿ ಗಿಫ್ಟ್ ಮಾಡ್ತೀನಿ, ಈಗಲ್ಲ ಯಾವಾಗ ಮಾಡ್ತೀನಿ ಗೊತ್ತಿಲ್ಲ.
ಅಯ್ಯ ಬಾ ನೀನು, ಬೇಕಾಗಿಲ್ಲ
ಹ್ಮ್ ನಡಿ ಮನೆಗೆ ಹೋಗಮ್ಮ,
ಮಾಡಿ.
ಸುಸ್ತು ಮಾಡ್ಬೇಕು ಈ ಮನೆಗೆ ಹೋಗಮ್ಮ. ದಾರ್ಯಾಗ ಏನ್ರ ಸಿಕ್ಕರು ನೋಡಮ್ಮ, ಏನಾಗುತ್ತೆ ನೋಡಮ್ಮ ನಡಿ. ನೋಡ್ರಿ ಇಲ್ಲಿ ಹೆಗ್ಗಣ ಎಂತದೈತಿ, ಹೆಂಗ್ ಹೋತೈತಿ ನೋಡು. ಕರಡಿ ಕರಡಿ ಹೋದಂಗ ಹೋಗ್ತೈತಿ, ದೊಡ್ಡ ಕಾಡೊಳಗೆ ಕರಡಿ ಏನ್ ಹೋಗುತ್ತೆ ನೋಡ, ಆ ಫೀಲ್ ಒಳಗೆ ಹೊಂಟೈತೆ ಅದು. <laughs> ಇದು ಅಂದ್ರೆ ಇಷ್ಟ ಇಲ್ಲ ನಿನಗೆ?
ಇಪ್ಪತ್ತು ನಿಮಿಷ ಆಯ್ತು, ನೆಟ್ವರ್ಕ್ ಇಶ್ಯೂ ಆಗ್ಬಿಟ್ಟಿತ್ತು. ತಿಂದ್ ಕೂತ್ ಬಿಟ್ಟಿವಿ ನಾವು, ಫೋನ್ ಪೇನೆ ಆಗಾಕತ್ತಿಲ್ಲ.
ಇಪ್ಪತ್ತೈದು ಮೂವತ್ತು ನಿಮಿಷ ಆಯ್ತು ಇಲ್ಲೇ ಕುಂತ್ಬಿಟ್ಟು ಸುಮ್ಮ.
ಹ್ಮ್
ಈಗ ಬೇರೆ ಅಲ್ಲಿ ನಮ್ಮ ಅಣ್ಣ ಒಬ್ನಿಗೆ ಸ್ಕ್ಯಾನರ್ ಸೆಂಡ್ ಮಾಡಿದೆ, ಅವಂದು ಆಗತ್ತಿಲ್ಲ, ಬ್ಯಾಂಕ್ದೇ ಪ್ರಾಬ್ಲಮ್ ಇತ್ತು. ಈಗ ಆಯ್ತು, ಈಗ ಸಮಾಧಾನ ಆಯ್ತು. ಈಗ ಹಿಡ್ಕೊಂಡ್ ಕುಂತ್ರೆ ಏನ್ ಮಾಡ್ತಿ ನಡಿ.
ಈಗ ಆಯ್ತ ನಡಿ.
ನಮ್ಮ
ಪಲ್ಯ ಮಾಡ್ಬೇಕು. ಪಾಲಕ್ ತಂದನ. ಎಷ್ಟ್ಕೊಂದೊಂದ್ ಎಷ್ಟ್ಕೊಂದಂತ ಮೂವತ್ತಾ?
ಮೂವತ್ತು ರೂಪಾಯಿ ಸೋಡು.
ನಮ್ಮ ಊರಾಗ ಹತ್ತು ರೂಪಾಯಿ ಐದು ರೂಪಾಯಿ, ಇಲ್ಲಿ ಮೂವತ್ತು ರೂಪಾಯಿ ಬಡಿಬೇಕು, ಹೌದಿಲ್ಲ?
ಹ್ಮ್
ಭಾಳ ಡಬ್ಬಲ್ ಡಬ್ಬಲ್ ರೇಟ್ ಇಲ್ಲಿ ಬೆಂಗಳೂರಿನಾಗ.
ಅದಕ್ಕೆ ಎಷ್ಟು ದುಡಿದ್ರು ಸರ್
ಎಷ್ಟೊಂದು ಹತ್ತು ಮಂದಿ ದುಡುದು ನಡ್ಸಿದ್ರು ಸಾಲಂಗಿಲ್ಲ, ಭಾಳ ತುಟ್ಟಿ ಐತಿ ಬೆಂಗಳೂರು.
ಬೆಂಗಳೂರು ಎಲ್ಲ ಕಡೆ ಹಂಗೆ.
ಇಲ್ಲ, ನಮ್ಮ ಊರಾಗ ನಮ್ಮ ಊರಾಗ ಕಡಿಮೆ ರೇಟ್ ಐತಿ. ಎಲ್ಲರೂ ಅಂತಿರ್ಬೋದು ಪಾಲಕ್ ಎಲ್ಲರೂ ಸಾರೊಳಗೆ ಹಾಕಿ ಮಾಡ್ತಾರ, ನೀ ಏನು ಪಲ್ಯ ಮಾಡಾಕತ್ತೀನಿ. ಪಲ್ಯ ಮಾಡಿದ್ರು ಮಸ್ತ್ ಆಕತಿ. ನಾನು ಒಂದ್ಸತಿ ತಿಂದಿದ್ದೆ, ನಮ್ಮ ಮಮ್ಮಿ ಮಾಡಿದ್ಲು, ಅದಕ್ಕೆ ಈ ಸತ್ ಪಲ್ಯ ಮಾಡಾಕತ್ತೀನಿ ನಾನು. ಪಲ್ಯಕ್ಕಿಂತ ಕಸನೇ ಜಾಸ್ತಿ ಐತಿ. ಮತ್ತು ಇಟ್ಟಕ ಮೂವತ್ತು ರೂಪಾಯಿ ತೊಗೊಂಡಾರ. ಏನು ಮಾಡ್ತೀರಿ?
ಬಟ್ ಹಸ್ತೈತಿ. ಸಿ you bye ಪುಟಿ, ಸಿ you.
ಒಟ್ಟ ನಮ್ಮ ಮಮ್ಮಿ ಅಂತಾರ್ರಿ, ನಮ್ಮ ಮಮ್ಮಿಗೆ ಹಂಗಸ್ತಾನ.
ಸಿ you ಪುಟಿ. ಏನ್ ಮಾಡಕತ್ತೀವ? ಇವ್ರ ಮಮ್ಮಿ ಹಿಂಗೆ ಅಂತಾರೆ ಫೋನ್ ಹಚ್ದಾಗ, ಹಲೋ ಏನ್ ಮಾಡಕತ್ತೀವ?
ಅಷ್ಟು ಓವರಾಗಿ ಅನ್ನಂಗಿಲ್ಲ ನೋಡ್ರಿ. ನಮ್ಮ ಪಾಲಕ್ ರೆಡಿ ಆಗಾಕ್ತೈತಿ. ಅಷ್ಟೊತ್ತಿಗೆ ಒಂದು ವಿಡಿಯೋ ಮಾಡಬೇಕು. ನಾಳೆಗೆ ಬಿಡಾಕ ವಿಡಿಯೋ ಮಾಡಿಲ್ಲ.
ಗೆಟಪ್ ಹೆಂಗೈತಿ ಕಮೆಂಟ್ ಮಾಡಿ, ಹೆಂಗ್ ಕಾಣಕತ್ತಿ?
ಈ ಕಡೆ ಒಂದಿವ್ಸ ಬಂದಾಗ ಕೂದ್ರ.
ಏನು ಇವ ಹಿಂಗೆ ಮಾಡಕ್ ಬರೋಲ್ಲ ಅಷ್ಟು.
ಹ್ಞೂ ಹ್ಞೂ
How's this? S
ಏ
ಮೈಕ್ ತಗೋ. ಅದು ಒಂದು ವಿಡಿಯೋ ಮಾಡ್ತೀವಿ ಸರ್, ನಾಳೆ ಬಿಡಾಕ, ನಾಳೆ ಬಿಡ್ತೀವಿ ನೋಡ್ರಿ.
ಹ್ಞೂ
ಬರಿ ಬಿಂಕಾನೆಯವನ ಅಂದದ ಬಿಂದಿಗೆ
ಹ್ಞೂ
ಅವಳೊಂದು ಟ್ಯೂ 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 ಅಮೃತ ಬಿಂದು ಟ್ಯೂ ಟ್ಯೂ ಬರಿ ಬಿಂಕಾನೆಯವಳ ನಡಿಗೆ, ಅವಳ ಒಲವನಗೆ ಅವಳ ಮೊಗಸಿರಿಗೆ ಅಂದದ ಬಿಂದಿಗೆ ಅವಳೊಂದು ಟಿಂಗ್ ಟಿಂಗ್ ಅಮೃತ ಬಿಂದು ಟಿಂಗ್ ಟಿಂಗ್.
ಎಷ್ಟು ಸೋಗ್ ಮಾಡ್ತಾನ ನೋಡ್ರಿ ನೋಡೋದು ರೆಡಿ ಆದಾಗ. ಹ್ಞೂ ಚಂದ ಮಾಡ್ತಾ.
ಹಾಂ ಬಾ, ಬ್ಯಾಗ್ ಕೊಡು, bag bag office boy bag ಇರಬೇಕು ಕಂಪಲ್ಸರಿ.
ಶಾಟಾ ಒಂದ್ಸತಿ ಯಾರ ಕಮೆಂಟ್ ಮಾಡಿದ್ರಲ್ಲ ಖಾಲಿ ಬ್ಯಾಗ್
ಏನಂತ ಅದನ್ನು ನೋಡ್ತಾರೆ, ಏನೇನು ಅಬ್ಸರ್ವ್ ಮಾಡ್ತಾರೆ ನೋಡಿ. ವಿಡಿಯೋ ಮಾಡೋದಂದರೆ ಹಂಗೆ ಅಲ್ಲ ಮಾಡೋದು, ಯಾವ ನಾವು ತಪ್ಪು ಮಾಡ್ತೀವಿ, ತಪ್ಪು ಮಾಡಿರ್ತೀವಿ ಒಂದೊಂದು ಸಲ ವಿಡಿಯೋ ಒಳಗೆ, ಏನಂತ ಗೊತ್ತಾಗಲ್ಲ, ಎಲ್ಲ ಯಾವ ರೀತಿ ಮಾಡಿದ್ರೆ ಹಂಗಂತ ಭಾಳ ಯೋಚನೆ ಮಾಡಿ ಮಾಡ್ಬೇಕಾಗತ್ತೆ, ಸುಮ್ಮ ಸುಮ್ಮನೆ ಅಲ್ಲ. ಓಕೆ
ಹ್ಞೂ
ಬಾಯ್.
ಬಾಯ್. ಈ ಸದ್ಯ ಟೈಮ್ ಎಂಟೂವರೆ ಆಗೈತಿ. ಇವತ್ತಂತೂ ಸ್ವಲ್ಪ ಹಸುವಾಗತೈತಿ, ಅದಕ್ಕೆ ಜಲ್ದಿ ಉಣ್ಣಾಕತ್ತೀವಿ ನಾವು. ಏನು ಉಣ್ಣಾಕತ್ತೀವಿ? ಪಲ್ಯ, ಚಟ್ನಿ, ರೈಸ, ರೊಟ್ಟಿ.
ಇವತ್ತು ಭಾಳ ಜಲ್ದಿ ಉಣ್ಣಾಕತ್ತೀವಿ ನಾವು, ಯಾಕಂದ್ರೆ ನಿನ್ನೆ ಹನ್ನೊಂದುವರೆಗೆ ಉಂಡಿದ್ದು ಕೇಳಿ ನಮಗೆ ವಿಚಿತ್ರ ಆಗ್ಬಿಟ್ಟೈತಿ.
ಹ್ಞೂ
ದೊಡ್ಡವ್ರು ಏನೋ ಒಂದು ಏಳಕ್ಕೆ ಉಂಡ್ರೆ ವಜ್ರ, ಎಂಟಕ್ಕೆ ಉಂಡ್ರೆ ಎಂಟಕ್ಕೆ ಉಂಡ್ರೆ ಏಳಕ್ಕೆ ತಿಂದ್ರೆ ವಜ್ರ, ಎಂಟಕ್ಕೆ ತಿಂದ್ರೆ ಬಂಗಾರ, ಒಂಬತ್ತಕ್ಕೆ ತಿಂದ್ರೆ ಬೆಳ್ಳಿ, ಹತ್ತಕ್ಕೆ ತಿಂದ್ರೆ ತಗಡು, ಹತ್ತರ ಮೇಲೆ ತಿಂದ್ರೆ ರಾಕ್ಷಸ ಅಂತ ಹಂಗಾಗಿತ್ತು ನಿನ್ನೆ.
ಎಂಟು ಕುಡ್ರ.
ಇವತ್ತು ಒಂದು ಸ್ವಲ್ಪ ಬಂಗಾರ ಒಳಗೆ ಬಂದೀವಿ, ತಿಂತೀವಿ.
ಹ್ಞೂ
ಊಟ ಮಾಡಿ ಮಲ್ಕೋತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಿಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ತಿನ್ನೋದರ ಮಾಡು, ಮಾತಾಡೋದರ ಮಾಡು. ಆ, ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇರ್ರಿ, ನಗ್ತಾ ಇರ್ರಿ.
ನಗ್ತಾ ಇರ್ರಿ. ಬಾಯ್ ಬಾಯ್.
ಬಾಯ್.